ರೇಟ್ ಗೀಟ್ ನೋಡಲ್ಲ ಅಂತ. ಯಾಕಂದ್ರೆ ರಾಜ್ಕುಮಾರ್ ಮಗ ಅಲ್ವಾ, ರೇಟ್ ನೋಡ್ತಾರೆ, ಓ ನೋಡ್ತಾರಲ್ಲ ನಮ್ ತರ ಅಂತ. ಸರಿ, ಆಮೇಲೆ ಇನ್ನೊಂದು ಟ್ರೌಸರ್ ಇರುತ್ತೆ, ಪ್ಯಾಂಟ್ ನೋಡ್ತಾರೆ, 3999 ಇರುತ್ತೆ. ಅದನ್ನು ನಾನು ನೋಟ್ ಮಾಡ್ಕೊಂಡೆ, ಅಂದ್ರೆ ಅವ್ರಿಗೆ ಯಾವ್ದು ಜಾಸ್ತಿ ದುಡ್ಡು ಅಂತ. ಹೋ ಅಂದ್ಬಿಟ್ಟು ಅವ್ರ ಹತ್ರ ತಗೊಳಲ್ಲ, ಬೇರೆದಕ್ಕೆ ಮೂವ್ ಆನ್ ಆಗ್ತಾರೆ. ನಾನು ಅವಾಗ ಕ್ಯೂರಿಯಾಸಿಟಿಯಿಂದ ಅವ್ರನ್ನ ಕೇಳ್ತೀನಿ, ಅಲ್ಲ ಸರ್, ನೀವು 3999 ನಿಮ್ಗೆ ಜಾಸ್ತಿ ದುಡ್ಡಾ, ಅದೇನು ಏನು ಅನ್ಸುತ್ತೆ ನಿಮ್ಗೆ ಅಂತ. ಆಗ ಅವ್ರು ಹೇಳ್ತಾರೆ, ನೋಡು, ನನಗೆ ಬೇಕು ಅಂತ ಅನ್ಸಿದ್ರೆ ನಾನು ಲಕ್ಷ ರೂಪಾಯಿ ತಗೊಳ್ಳೋ ಅಂತ ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾರೆ, ಬಟ್ ಅನಾವಶ್ಯಕವಾಗಿ ನಾನು ತಗೊಳ್ಳಲ್ಲ, ನನಗೆ ಅವಶ್ಯಕತೆ ಇಲ್ಲ, ನನಗೆ ಸಾಕು ಚಿಕ್ಕದು ಅಂತ. ಸೊ ಅಲ್ಲಿ ನನ್ಗೆ ಏನು ಅರ್ಥ ಆಯ್ತು ಅಂದ್ರೆ the financial management. So ಅವರು ಈ ಒಂದು they had a capacity, ಅವ್ರು ದುಡ್ಡು ಕೊಡೋ ಅಂತ ರೆಸ್ಪೆಕ್ಟ್ ಅಂದ್ರೆ he was so common like us. ನಾವೇನೋ ಅನ್ಕೊಂಡಿರ್ತೀವಿ ರಾಜ್ಕುಮಾರ್ ಮಗ ರೇಟ್ ನೋಡ್ದಿರ ತಗೊಂತಾರೆ ಅಂತ, but that change me. So ಇವತ್ತು ಜಂಬಕ್ಕಲ್ಲ, ಬಟ್ ದೇವ್ರ ಬ್ಲೆಸ್ಸಿಂಗ್, ನನ್ನ ಕಣ್ಣಲ್ಲಿ ನೋಡಿದ್ದು ಆಸೆ ಪಟ್ಟಿದ್ದು ತಗೊಳ್ಳೋ ಕೆಪಾಸಿಟಿ ನನಗೆ ಇದ್ರೂ ಕೂಡ ಈ ಒಂದು ಇನ್ಸಿಡೆಂಟ್ ನಾನು ಯಾವಾಗಲೂ ನೆನ್ಸ್ಕೊಂತೀನಿ ನಾನು. So today I am forced to be humble, ಯಾಕೆಂದ್ರೆ ಈ ಥರದ ಇನ್ಸಿಡೆಂಟ್ಗಳನ್ನ ಕಣ್ಣಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಎಸ್, ಅಪ್ಪು ಸರ್ ಹೇಳ್ದಂಗೆ ಅವ್ರ ಜೊತೆ ಇದ್ದಿದ್ದೊಂದು ಫ್ರೆಂಡ್ಶಿಪ್ ಮತ್ತೆ ನನಗಿರುವಂಥ ಫ್ರೆಂಡ್ಶಿಪ್ ವಿತ್ ರಾಘಣ್ಣ ಫ್ಯಾಮಿಲಿ, ಅದೆಲ್ಲ ಈಗ ಸಿನಿಮಾದಲ್ಲಿ ಕಾಣಿಸುತ್ತೆ ಬ್ರದರ್.